ಪ್ರವೀಣ್ ಕುಮಾರ್ ಕನ್ಯಾಳ್ ಅಂತ ಅಕ್ಷರದೀಪ ಫೌಂಡೇಶನ್ನ ಅಧ್ಯಕ್ಷರು. ಇವತ್ತಿನ ಈ ಒಂದು ಅಕ್ಷರೋತ್ಸವ ಸಮಾರಂಭದಲ್ಲಿ ಸಮಾರಂಭಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿದಂತಹ ಡಾಕ್ಟರ್ ಶಿರೂರವರು ನಮ್ಮ ವೇದಿಕೆ ಪರವಾಗಿ ಅಮೂಲ್ಯವಾದಂತಹ ನುಡಿಗಳನ್ನು ಆಡಿದ್ದಾರೆ. ಆ ಎಲ್ಲ ನುಡಿಗಳನ್ನು ಕೂಡ ಐತಲ್ಲ ನಾವೆಲ್ಲವೂ ಕೂಡ ಮುಂದಿನ ಒಂದು ದಿನಮಾನಗಳಲ್ಲಿ ಆ ಒಂದುಗಳನ್ನು ರೂಢಿಸಿಕೊಂಡು ಅಕ್ಷರದೀಪ ಫೌಂಡೇಶನ್ನ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಈ ಸಮಾಜಕ್ಕೆ ನೀಡ್ತೀವಿ ಅಂತ ಹೇಳಿ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಮಾರಂಭದಲ್ಲಿ ಸಾಕಷ್ಟು ಏನಪ್ಪಾ ಅಂತಂದರೆ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡೋದು ಬಹಳ ಅಂದರೆ ಬಹಳ ಅಂತಹ ಒಂದು ಉದ್ಘಾಟನೆ ಕಾರ್ಯಕ್ರಮನ ಯಾಕೊಳ್ಳಿಯವರು ಮತ್ತು ಅಂಟಿನಮಠ ಗುರುಗಳು ಐತಲ್ಲ ಬಂದು ನೆರವೇರಿಸಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಫೌಂಡೇಶನ್ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಇಂದು ನಮ್ಮ ಅಕ್ಷರದೀಪ ಫೌಂಡೇಶನ್ನ ಲೋಗೋ ಕೂಡ ಬಿಡುಗಡೆಯಾಗಿದೆ. ಆ ಒಂದು ಲೋಗೋವನ್ನು ಖ್ಯಾತ ಉತ್ತರ ಕರ್ನಾಟಕದ ಖ್ಯಾತ ಯೂಟ್ಯೂಬರ್ ಆದಂತಹ ಶ್ರೀ ಲಪಂಗ್ ರಾಜ್ ಅವರು ಮತ್ತು ಸ್ಟೆಪಿ ಲೂಯಿಸ್ ಅವರು ಬಂದು ಲೋಗೋವನ್ನು ಬಿಡುಗಡೆ ಮಾಡಿ ಹೋಗಿದ್ದಾರೆ. ಅವ್ರಿಗೂ ಕೂಡ ನಾನು ಫೌಂಡೇಶನ್ ಪರವಾಗಿ ತುಂಬವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಆ ಉಪನ್ಯಾಸವನ್ನು ನೀಡಿದಂತಹ ರತ್ನಾಗಿ ಬದಿ ಮೇಡಮ್ ಅವರಿಗಿರ್ಬೋದು, ಹಾಗೆಯೇ ನನ್ನ ಆತ್ಮೀಯರಾದಂತಹ ಶ್ರೀ ಗಣಪತಿ ಹೆಗಡೆ ಅವರಿಗಿರ್ಬೋದು, ಹಾಗೆಯೇ ಬಹಳ ಏನಪ್ಪಾ ಅಂದರೆ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಅದಕ್ಕೆ ಸ್ಟಾರ್ಟಿಂಗ್ಲಿಂದ ಹಿಡ್ಕೊಂಡು ಕಾರ್ಯಕ್ರಮ ಮುಗಿಯುವರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ ಅದನ್ನು ನೆರವೇರಿಸಿರುವಂತಹ ಜಿಲ್ಲಾಧ್ಯಕ್ಷರುಗಳಾದಂತಹ ಈರ್ವರು ಅಂತಲೇ ಕರಿಬೋದು. ಯಾಕಂದರೆ ಎರಡು ಜಿಲ್ಲೆಗಳನ್ನೈತಲ್ಲ ಬಹಳ ಉತ್ತುಂಗಕ್ಕೆ ಆ ಒಂದು ಕನ್ನಡ ಅಕ್ಷರದೀಪ ಸಾಹಿತ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಬ್ಬರು ಜಿಲ್ಲಾಧ್ಯಕ್ಷರು ಬೆಳಗಾವಿ ರೋಹಿಣಿ ಮಿರ್ಜಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇನ್ನೊಬ್ಬರು ಧಾರವಾಡ ಸಾಹಿತ್ಯ ಪರಿಷತ್ತು ಏನಪ್ಪ ಅಂದರೆ ನಮ್ಮ ಅಕ್ಷರದೀಪ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಯಾರಪ್ಪ ಅಂದರೆ ಅರ್ಚನಾ ಪಾಟೀಲ್ ಅಂತ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಹಿರಿಯರಾದಂತಹ ಚೆನ್ನೇಗೌಡರು ಕೂಡ ಐತಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಯರಗಣಿಗೆಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅತಿಥಿಗಳಾಗಿ ಬಂದು ಸಾಕಷ್ಟು ಒಂದಿಷ್ಟು ನುಡಿಗಳನ್ನು ಅವರು ಕೂಡ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕುಮಾರವ್ಯಾಸ ಪ್ರಶಸ್ತಿ ಸ್ವೀಕರಿಸಿದಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ, ನಮ್ಮ ಫೌಂಡೇಶನ್ನ ವಿವಿಧ ಜಿಲ್ಲೆಯ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಹಾಗೆ ಎಲ್ಲ ಸದಸ್ಯರಿಗೆ ಯೂಟ್ಯೂಬ್ ಚಾನಲ್ ಏನೈತಲ್ಲ ಬಹಳ ಒಂದು ಉತ್ತುಂಗಕ್ಕೆ ತಗೊಂಡು ಹೋಗಬೇಕು. ಇದು ಅಕ್ಷರದೀಪ ನಂದಲ್ಲ, ನಿಮ್ಮೆಲ್ಲರದು ಕೂಡ ಅಂತ ಹೇಳ್ತಾ ಈ ಅಕ್ಷರದೀಪ ಕುಟುಂಬಕ್ಕೆ ಸಾಕಷ್ಟು ಸದಸ್ಯರನ್ನ ಐತಲ್ಲ ತಾವೆಲ್ಲರೂ ಕೂಡ ಸದಸ್ಯರನ್ನ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಏನಪ್ಪ ಅಂದರೆ ಕಮೆಂಟ್ಗಳನ್ನು ಕೂಡ ಹಾಕಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಸರ್ವರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ವಂದನೆಗಳನ್ನು ಸಲ್ಲಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.